ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಬ್ಬ ರಾಜಕಾರಣಿಯ ಮನೆಯ ಬಾಗಿಲನ್ನು ತಟ್ಟಿರಲಿಲ್ಲ, ಒಂದು ಪಕ್ಷದ ಕಚೇರಿಗೆ ಹೋಗಿರಲಿಲ್ಲ, ಕೂತ ಜಾಗದಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದಂಥವ್ರು. ಅಂಥ ದರ್ಬಾರು, ಅಂಥ ದೌಲತ್ತು. ಯಾರೇ ರಾಜಕಾರಣಿ ಆಗಿರಲಿ, ಎಂಥದೇ ದೊಡ್ಡ ವ್ಯಕ್ತಿ ಆಗಿರಲಿ, ಇವರ ನಿವಾಸಕ್ಕೆ ಬಂದು ಮಾತನಾಡಿ ಹೋಗಬೇಕು. ಅದು ಇವರು ಬೆಳೆಸ್ಕೊಂಡು ಬಂದಂಥ ಸಂಪ್ರದಾಯ. ಆದರೆ ಸ್ಥಿತಿ ಹೇಗೆ ಬಂತು ಅಂದರೆ, ಇವತ್ತಿನ ದಿವಸ ಈತ ಕಂಡ ಕಂಡವರ ಮನೆ ಬಾಗಿಲನ್ನು ತಟ್ತಾ ಇದ್ದಾರೆ, ಅವರು ಬಾಗಿಲನ್ನು ತೆರೀತಾ ಇಲ್ಲ. ಸಂದರ್ಶನಕ್ಕೆ ಅವಕಾಶವನ್ನು ಕೇಳ್ತಾ ಇದ್ದಾನೆ, ಸಂದರ್ಶನವನ್ನು ಕೊಡ್ತಾ ಇಲ್ಲ. ರಾಜಕಾರಣದ ಮಗ್ಗಲು ಹೇಗೆ ಬದಲಾಗತ್ತೆ ಅನ್ನುವುದಕ್ಕೆ MAHARASHTRAದ ಶಿವಸೇನೆಯ ಉದ್ಧವ ಠಾಕ್ರೆಗಿಂತ ಒಳ್ಳೆಯ ಉದಾಹರಣೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. 2019ರ ಚುನಾವಣೆ ಆದ ಸಂದರ್ಭದಲ್ಲಿ ಫಲಿತಾಂಶ ಬಂದ ಮೇಲೆ ಅಮಿತ್ ಶಾ ಇವರಿಗೆ ಕರೆ ಮಾಡ್ತಾರೆ ಉದ್ಧವ್ ಠಾಕ್ರೆಗೆ. ಪಕ್ಕದಲ್ಲಿ ಶಕುನಿ ಕೂತಿರ್ತಾನೆ, SanjayRaut, ಫೋನ್ ತಗೋಬೇಡ ಅಂತ ಹೇಳ್ತಾನೆ. ಫೋನ್ ಪದೇ ಪದೇ ಮಾಡಿ ಮಾಡಿ ಸುಸ್ತಾಗಿ ಕೊನೆಗೆ ಅವರ ಆಪ್ತ ಸಹಾಯಕರ ಮೂಲಕ ಹೇಳಿ ಕಳಿಸ್ತಾರೆ. ಆವಾಗ ಹೇಳ್ತಾರೆ, ಬೇಕಾದರೆ ಬಂದು ಮನೆಗೆ ಬಂದು ಭೇಟಿ ಆಗ್ಬೇಕಂತೆ, ಅವ್ರಿಗೆ ಬೆನ್ನು ನೋವಿದೆ, ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ. ಯಾರಿಗೆ? ಅಮಿತ್ ಶಾ ಎನ್ನುವಂಥ ಕೇಂದ್ರ ಗೃಹ ಸಚಿವನಾಗಿದ್ದಂಥ ವ್ಯಕ್ತಿಗೆ ಉದ್ಧವ್ ಠಾಕ್ರೆ ಹೇಳಿ ಕಳಿಸಿದ್ದಂಥದ್ದು. ತಮ್ಮ ಆತ್ಮಾಭಿಮಾನವನ್ನು, ತಮ್ಮ ಸ್ವಾಭಿಮಾನವನ್ನು ಬದಿಗೊತ್ತಿ ಪಕ್ಷಕ್ಕೋಸ್ಕರ ಅಮಿತ್ ಶಾ ಮಾತೋಶ್ರೀಗೆ ಹೋಗ್ತಾರೆ, ಉದ್ಧವ್ ಠಾಕ್ರೆ ನಿವಾಸಕ್ಕೆ. ಉದ್ಧವ್ ಠಾಕ್ರೆ ನಿವಾಸ ಅಲ್ಲ ಅದು, ಬಾಳಾ ಠಾಕ್ರೆ ಅವರ ನಿವಾಸ. ಈಗ ಅಲ್ಲಿ ಬೀಡು ಬಿಟ್ಟಿರುವುದು ಉದ್ಧವ್ ಠಾಕ್ರೆ. ಈ ರೀತಿಯ ಸಂಪ್ರದಾಯವನ್ನು ಮೆರ್ಕೊಂಡು ಬಂದಂಥ ಜನ. ಠಾಕ್ರೆಗೆ ಆ ಗತ್ತಿತ್ತು, ಆ ಘನತೆ ಇತ್ತು, ಆ ಗೈರತ್ತಿತ್ತು ಮತ್ತು ಆ ರೀತಿಯಾದಂಥ ರಾಜಕಾರಣ ಮಾಡ್ತಾ ಇದ್ರು. ಅವ್ರು ಮಾಡಿದ್ರೆ ಅದು ಯೋಗ್ಯ ಅನ್ನಿಸ್ತಿತ್ತು. ಆ ಸ್ಥಾನಕ್ಕೆ ಹೋಗಿ ಎಲ್ಲರೂ ಅಷ್ಟು ಗೌರವವನ್ನು ಕೊಟ್ಟು ಬರ್ತಿದ್ರು. ಅವರು ಪ್ರತಿಭಾ ಪಾಟೀಲ್ನಿಂದ ಹಿಡಿದು ಯಾರೇ ಇರಲಿ ಹೋಗಿ ಅವರನ್ನು ಭೇಟಿಯಾಗಿ ಒಂದು ಸಲ ಅವರ ಆಶೀರ್ವಾದವನ್ನು ಪಡೆದು ಬರೋರು. ಆದರೆ ಅದೇ ರೀತಿಯಾದಂಥ ದೌಲತ್ತು ಮಾಡಬೇಕು ಹೋದಂಥ ಉದ್ಧವ್ ಠಾಕ್ರೆ ಯಾವ ಸ್ಥಿತಿಗೆ ಬಂದು ಅನಾಥರಾಗಿ ದಿಲ್ಲಿಯ ಬೀದಿ ಬೀದಿ ಅಲಿತಾ ಇದ್ದಾರೆ ಅಂದರೆ ನಿಜಕ್ಕೂ ರಾಜಕಾರಣ ಯಾವ ರೀತಿ ಆಗಿದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಇಲ್ಲ. 3 ದಿನಗಳ ಭೇಟಿ ಉದ್ಧವ್ ಠಾಕ್ರೆ ದಿಲ್ಲಿಗೆ. ನಾನು ಬಾಳಾ ಠಾಕ್ರೆ ದಿಲ್ಲಿಗೆ ಹೋಗಿದ್ದಂತನ್ನ ಕೇಳೇ ಇಲ್ಲ. ನರೇಂದ್ರ ಮೋದಿಯಿಂದ ಹಿಡಿದು, ಅಮಿತ್ ಶಾ ಇಂದ ಹಿಡಿದು, ಅಡ್ವಾಣಿಯಿಂದ ಹಿಡಿದು, ಅಟಲ್ ಬಿಹಾರಿ ವಾಜಪೇಯಿಯಿಂದ ಹಿಡಿದು ಯಾರೇ ಬಂದರೂ ಠಾಕ್ರೆ ಅವರ ಮಾತೋಶ್ರೀಗೆ ಬಂದು ಭೇಟಿಯಾಗಿ ಹೋಗೋರು. ಅದರರ್ಥ ಅಡ್ವಾಣಿ ಅಟಲ್ ಬಿಹಾರಿ ವಾಜಪೇಯಿಗಿಂತ ಠಾಕ್ರೆ ದೊಡ್ಡವರು ಅಂತಲ್ಲ. ಉದ್ಧವ್ ಠಾಕ್ರೆ ಸ್ಟೇಚರು ಅವರನ್ನು ಮನೆಗೆ ಬರಮಾಡಿಕೊಳ್ಳುವಂಥ ಘನತೆ ಇದ್ದಂಥ ಮನುಷ್ಯ ಅಂತ. ನಮ್ಮ ಸರಿಸಮಾನರು ನಿಮ್ಮ ಮನೆಗೆ ಬರೋದ್ರಿಂದ ನಮ್ಮದು ಗೌರವ ಜಾಸ್ತಿ ಆಗತ್ತೆ, ನಮ್ಮ ಆತ್ಮೀಯತೆ ಆಗಿದೆ. ನಾವು ದೊಡ್ಡವರು ನೀವು ಚಿಕ್ಕವರು ಅನ್ನುವುದಲ್ಲ, ನಾವು ನೀವು ಒಟ್ಟಿಗೆ ರಾಜಕಾರಣ ಮಾಡುವವರು. ಆ ರೀತಿಯಾದಂಥ ನಡವಳಿಕೆ ಇತ್ತು. ಹೋಗಿದ್ದು ಯಾವುದಕ್ಕೆ? ಬರುವಂಥ ವಿಧಾನಸಭಾ ಚುನಾವಣೆಯಲ್ಲಿ ಮಹಾವಿಕಾಸ್ ಅಘಾಡಿ ಏನಿದೆ ಅದರ ಮುಖ್ಯಮಂತ್ರಿಯ ಚಹರೆಯಾಗಿ ತನ್ನನ್ನು ಬಿಂಬಿಸಬೇಕು ಅಂತ ಕೇಳ್ಕೊಂಡ್ಕೆ. ಯಾರನ್ನ ಕೇಳಬೇಕಾಗಿತ್ತು? ಶರದ್ ಪವಾರ್ ಅವರನ್ನ ಕೇಳಬೇಕಾಗಿತ್ತು. ಯಾಕೆ? ಶರದ್ ಪವಾರ್ ಅವರೇ ಕಾಂಗ್ರೆಸ್ ಮತ್ತು ಉದ್ಧವ್ ಠಾಕ್ರೆ ಮತ್ತೆ ಒಂದು ವೆಲ್ಡಿಂಗನ್ನು ಮಾಡಿದಂಥ ಮನುಷ್ಯ ಮಹಾವಿಕಾಸ್ ಅಘಾಡಿ ಆಗಲಿಕ್ಕೆ. SoniaGandhi ಅವರ ಮನವನ್ನು ಒಲಿಸಿ ನಾವೇ ಸರ್ಕಾರ ಮಾಡೋಣ, ನಮ್ಮದೇ ಸಂಖ್ಯಾಬಲ ಇದೆ, ಭಾರತೀಯ ಜನತಾ ಪಾರ್ಟಿ ಬರದೇ ಹೋದ್ರೆ ಕತ್ತೆ ಬಲ, ನಾವು ಮೂರು ಜನ ಸೇರಿ ಸರ್ಕಾರವನ್ನು ಮಾಡೋಣ. 56 ಸೀಟು NCP ಪಕ್ಷದಿದ್ದದ್ದು, ಆಮೇಲೆ ಶಿವಸೇನೆದಿದ್ದದ್ದು 56, NCPದಿದ್ದದ್ದು 53, ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿದು 53, ಬಾಳಾ ಠಾಕ್ರೆ ಅವ್ರದ್ದಿದ್ದದ್ದು ಉದ್ಧವ್ ಠಾಕ್ರೆದು 56 ಸೀಟು, ಕಾಂಗ್ರೆಸ್ಸದ್ದು 44 ಸೀಟ್ ಇತ್ತು. ನಾವೇ ಸರ್ಕಾರ ರಚನೆ ಮಾಡೋಣ. ಆವಾಗ ಇವ್ರ ಮಧ್ಯೆ ನಿಂತಂಥ ವ್ಯಕ್ತಿ ಶರದ್ ಪವಾರ್. ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆದರೂ ಒಂದು ದಿವಸ ಕಚೇರಿಗೆ ಹೋಗಲಿಲ್ಲ. ಮಾತೋಶ್ರೀಯಿಂದನೇ ಇವ್ರ ವ್ಯವಹಾರ. ಕೇಳಿದರೆ ನನ್ನ ಆರೋಗ್ಯ ಸರಿ ಇಲ್ಲ, ಬೆನ್ನುಹುರಿ ನೋವಿದೆ, ನನಗೆ ಆಪರೇಷನ್ ಇದೆ, ಕೋವಿಡ್ ಆಗಿದೆ, ಅದಾಗಿದೆ ಇದಾಗಿದೆ ಕತೆ ಹೇಳಿದರು. ಮುಂದೆ ಒಂದು ಸಲ ಬಹಿರಂಗವಾಗಿ ಶರದ್ ಪವಾರ್ ಒಂದು ಸಭೆಯಲ್ಲಿ ಹೇಳಿಬಿಟ್ರು, ಅತ್ಯಂತ ವೇಸ್ಟ್ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ, ಒಬ್ಬ ಅಸಮರ್ಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಉದ್ಧವ್ ಠಾಕ್ರೆ ಅಂತ ಬಹಿರಂಗವಾಗಿ ಶರದ್ ಪವಾರ್ ಹೇಳಿದರು. ಅದಾದ ಮೇಲೂ ಈಗೂ ಅವರ ಮೈತ್ರಿ ಇದೆ. ಆದರೆ ಈಗ ದಿಲ್ಲಿಗೆ ಹೋಗುವಾಗ ಈ ಶರದ್ ಪವಾರ್ ಅವ್ರನ್ನ ಕರ್ಕೊಂಡು ಉದ್ಧವ್ ಠಾಕ್ರೆ ಹೋಗೋದಿಲ್ಲ, ಸ್ವತಃ ತಾವೇ ಹೋಗ್ತಾರೆ, ತಾವೇ ಬ್ಯಾಟಿಂಗ್ ಮಾಡ್ಲಿಕ್ಕೆ ಹೋಗ್ತಾರೆ. ತಾವೇ ಹೋಗಿ SoniaGandhi RahulGandhi ಹತ್ರ ಮಾತುಕತೆ ಆಡ್ಕೊಂಡ್ ಬರೋಣ ಅನ್ನುವಂಥ ತೀರ್ಮಾನ ಮಾಡ್ತಾರೆ. ಜೊತೆಗೆ ಯಾರಿದ್ರು? ಅಗೇನ್ ಶಕುನಿ ಜೊತೆಗಿದ್ರು SanjayRaut, ಜೊತೆಗೆ ಮಗ ಉತ್ತರಾಧಿಕಾರಿ ಆದಿತ್ಯ ಠಾಕ್ರೆ. ಹೇಗೆ ಅಲ್ಲಿ ಕರಟಕ ದಮನಕ ಇದ್ದಾರೋ ರಾಹುಲ್ ಗಾಂಧಿಗೆ ಒಂದು ಕಡೆ KC Venugopal, Jairam Ramesh, ಆ ರೀತಿ ಉದ್ಧವ್ ಠಾಕ್ರೆ ಇಬ್ಬರು ಇರ್ತಾರೆ. ಒಂದು ಕಡೆ ಆದಿತ್ಯ ಠಾಕ್ರೆ ಇರ್ತಾರೆ, ಒಂದು ಕಡೆ SanjayRaut ಇರ್ತಾರೆ. SanjayRaut ಅವರು ಪ್ಲ್ಯಾನಿಂಗ್ ಮಾಡ್ತಾರೆ, ಶಕುನಿ ಆಟ ಪಗಡೆ ಆಟ ಹೇಗೆ ಆಡಬೇಕು ಅಂತ. ದುರ್ದೈವ ಅಂದರೆ ಸೋನಿಯಾ ಗಾಂಧಿನೂ ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ, ರಾಹುಲ್ ಗಾಂಧಿನೂ ಅಪಾಯಿಂಟ್ಮೆಂಟ್ ಕೊಡೋದಿಲ್ಲ. 3 ದಿನ ದಿನಾ ಅಲಿತಾರೆ, ಹೋಗ್ತಾರೆ ಬರ್ತಾರೆ ಹೋಗ್ತಾರೆ ಬರ್ತಾರೆ. ಆವಾಗ ಹೇಳಿ ಕಳಿಸ್ತಾರೆ ಏನಂತ, ಹೋಗಿ ಅಲ್ಲಿ ಹೋಗಿ ನಮ್ಮ ಪಾರ್ಟಿ ಅಧ್ಯಕ್ಷರಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ ಮಲ್ಲಿಕಾರ್ಜುನ ಮುತ್ಯ, ಮಲ್ಲಿಕಾರ್ಜುನ ಮುತ್ಯನ ಭೇಟಿಯಾಗಿ ಅವ್ರ ಜೊತೆ ಮಾತುಕತೆ ಆಡಿ ಅಂತ.
ಇಲ್ಲಿ ಕೇವಲ ಸಾಂಪ್ರದಾಯಿಕವಾಗಿ 2 ನಿಮಿಷ ಮನೆಯಲ್ಲಿ ಮಾತಾಡಿಸ್ದಂಗೆ ಮಾಡಿ ಅಲ್ಲಿಗೆ ಅಟ್ತಾರೆ. ಅಲ್ಲಿ MallikarjunKharge ಹೇಳ್ತಾರೆ, ಇಲ್ಲ ನಾವು ವರಿಷ್ಠ ಮಂಡಳಿ ತೀರ್ಮಾನ ಮಾಡಬೇಕು, ನಾವು ಯಾರನ್ನೂ ಮುಖ್ಯಮಂತ್ರಿ ಅಂತ ಬಿಂಬಿಸೋದೇ ಬೇಡ, ನಾವೆಲ್ಲ ಒಟ್ಟಿಗೆ ಸೇರಿ ಚುನಾವಣೆ ಮಾಡೋಣ, ಯಾರಿಗೆ ಸೀಟ್ ಜಾಸ್ತಿ ಬರುತ್ತೋ ಅವ್ರನ್ನ ಮುಖ್ಯಮಂತ್ರಿ ಮಾಡೋಣ ಅಂತ ಯೋಚನೆ ಮಾಡಿದ್ದೀವಿ ಅಂತ ಹೇಳಿ ಕಳಿಸ್ತಾರೆ. ಉದ್ಧವ್ ಠಾಕ್ರೆ ಮುಖವನ್ನು ಕಪ್ಪಗೆ ಮಾಡಿಕೊಂಡು ವಾಪಸ್ ಬರ್ತಾರೆ. ಬಂದು ಎಲ್ಲಿಗೆ ಹೋಗ್ತಾರೆ? ದಿಗ್ವಿಜಯ್ ಸಿಂಗ್ ಹತ್ರ ಹೋಗ್ತಾರೆ. ಯಾವ ದಿಗ್ವಿಜಯ್ ಸಿಂಗ್ಗೆ ಇವತ್ತು ಕವಡೆ ಕಾಸಿನ ಕಿಮ್ಮತ್ತು ಕಾಂಗ್ರೆಸ್ನಲ್ಲಿಲ್ಲ. ಯಾವಾಗ ಕೆ.ಸಿ. ವೇಣುಗೋಪಾಲ್, ಜಯರಾಮ್ ರಮೇಶ್ ಬಂದರು, ದಿಗ್ವಿಜಯ್ ಸಿಂಗ್ನ ಕೇಳೋವ್ರ ಗತಿಯಲ್ಲ. ಅವ್ರ ಹತ್ರ ಹೋಗಿ ಮಾತುಕತೆ ನಡೆಸ್ತಾರೆ, ಏನಾದರೂ ಮಾಡೋಕ್ಕಾಗತ್ತಾ ನೋಡಿ ಅಂತ. ಇನ್ನೊಂದು ಕಡೆ ಹೋಗ್ತಾರೆ, ಭಾರಿ ಅಚ್ಚರಿ ಆಗೋದು ಎಲ್ಲಿ, ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರನ್ನ ಭೇಟಿಯಾಗಲಿಕ್ಕೆ ಹೋಗ್ತಾರೆ. ಯಾವ ರೀತಿ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರದ ಪ್ರಭಾವಳಿ MAHARASHTRAದಲ್ಲಿದೆ ನನಗಂತೂ ಗೊತ್ತಿಲ್ಲ, ಆದರೆ ಇವ್ರು ಹೋಗಿರೋದಂತೂ ನಿಜ. ಕೊನೆಗೆ ಏನೂ ಆಗಲಾರ್ದೆ ಕೈ ಚೆಲ್ಲಿಕೊಂಡು MAHARASHTRAಕ್ಕೆ ವಾಪಸ್ ಬರ್ತಾರೆ. ಹಾಗಾದರೆ ಶರದ್ ಪವಾರ್ ನಿಲುವೇನಿದೆ? ಶರದ್ ಪವಾರ್ ಹೇಗಾದರೂ ಮಾಡಿ ಮಗಳನ್ನು ಕೇಂದ್ರ ಸಚಿವೆಯನ್ನಾಗಿ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಕಳೆದ ಬಾರಿಯಿಂದ ಮಾಡ್ತಾಯಿದ್ರು. ಇನ್ನಂತೂ 5 ವರ್ಷ ಸಾಧ್ಯವೇ ಇಲ್ಲ. ಈ ಬಾರಿ ಬಾರಾಮತಿಯಿಂದ ಈಕೆ ಸಂಸತ್ ಸದಸ್ಯೆ ಆಗೋದಿಲ್ಲ ಅನ್ನುವಂಥ ನಿರೀಕ್ಷೆ ಇತ್ತು, ಆದರೆ ಗೆದ್ದು ಬಿಟ್ರು. ಹೋಗಿ ಮನೆ ಮನೆ ಹೋಗಿ ಈ ಸಲ ಶರದ್ ಪವಾರ್ ಮತಭಿಕ್ಷೆ ಕೇಳಿದ್ರು ತನ್ನ ಮಗಳಿಗಾಗಿ. ಅವ್ರಿಗೆ ಈಗಿರುವ ಆಸೆ ಒಂದೇ, ನಾನು ಇನ್ನೂ ರಾಜಕಾರಣ ಮಾಡಲಿಕ್ಕಾಗಲ್ಲ, 2029ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾನು ಇರ್ತೀನೋ ಇರೋದಿಲ್ಲ, ಅದಕ್ಕೆ ಈಗಲೇ ನನ್ನ ಮಗಳನ್ನು ಮುಖ್ಯಮಂತ್ರಿ ಮಾಡಬೇಕು. 288 ಸೀಟ್ ಇರುವಂಥ ವಿಧಾನಸಭೆ ಅದು, ಮಗಳನ್ನು ಮುಖ್ಯಮಂತ್ರಿ ಮಾಡಬೇಕು. ಕಾಂಗ್ರೆಸ್ಸನ್ನು ಒಪ್ಪಿಸೋದು ದೊಡ್ಡ ವಿಷಯ ಅಲ್ವೇ ಅಲ್ಲ. ಕಾಂಗ್ರೆಸ್ಗೆ ಮೊದಲೇದು ಮಹಿಳಾ ಅಭ್ಯರ್ಥಿ, ಎರಡನೇದು ಕಾಂಗ್ರೆಸ್ಗೆ ಶರದ್ ಪವಾರ್ ಅವ್ರದ್ದು ನಂಟು ನಡೆಯುತ್ತೆ. ಹೇಗಾದರೂ ಮಾಡಿ ಓಲೈಸ್ಬೇಕು. ಕಾಂಗ್ರೆಸ್ಸಿಗೆ ಒಂದು ಬಾರಿ ಈ ಸಲ ಪ್ಲಸ್ ಪಾಯಿಂಟ್ ಏನಂದರೆ, ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ನಾವು ತುಂಬ ಚೆನ್ನಾಗಿ ಫಲಿತಾಂಶ ಬಂದಿದೆ ನಮಗೆ. ಉದ್ಧವ್ ಠಾಕ್ರೆಗೆ ಯಾವುದೇ ರೀತಿಯಾದಂಥ ಪ್ರತ್ಯುತ್ತರ ಸಿಗಲಿಲ್ಲ. ಏಕೆಂದರೆ ಏಕನಾಥ್ ಶಿಂದೆ ಬಣ ಈತನ ಎಲ್ಲ ಸೀಟುಗಳನ್ನು ಕಿತ್ಕೊಂಡಿದೆ. ಆದ್ದರಿಂದ ಈ ಸಲ ಹೆಚ್ಚಿನ ಸೀಟುಗಳಲ್ಲಿ ನಾವು ನಿಲ್ಲಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡಿದೆ. ಸ್ವಾಭಾವಿಕವಾಗಿ ಕಳೆದ ಬಾರಿ 44 ಸೀಟು ಗೆದ್ದಿತ್ತು ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್. ಈ ಬಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಚೇತರಿಸ್ಕೊಂಡ್ಬಿಟ್ಟಿದೆ. ಹೀಗಾಗಿ ನಮ್ಮಿಂದನೇ ಒಬ್ಬ ಅಭ್ಯರ್ಥಿ ಯಾಕಿರಬಾರ್ದು ಅಂತ ಕಾಂಗ್ರೆಸ್ ಕೂಡ ಆಲೋಚನೆ ಮಾಡ್ತಾ ಇದೆ. ಈ ಕಡೆ ಶರದ್ ಪವಾರ್ ಅವರು ಸುಪ್ರಿಯಾ ಸುಳೆಯನ್ನು ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ. ಈ ಕಡೆ ಶರದ್ ಪವಾರ್ ಮತ್ತು ಇವರ ಹೊಡೆತಾಟದ ಮಧ್ಯೆ ಉದ್ಧವ್ ಠಾಕ್ರೆ ಯಾವ ಮಟ್ಟಿಗೆ ರಾಜಕಾರಣದಲ್ಲಿ ತಮ್ಮ ಅಸ್ತಿತ್ವವನ್ನು ಗುರುತಿಸ್ಕೋತಾರೆ, ಅದು ಕಾದು ನೋಡಬೇಕಾದಂಥ ವಿಚಾರ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.